ಈ ಸ್ಥಳ ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕಿನ ಅಶೋಕ ಸಿದ್ದಾಪುರ. ನೀವೇನ್ ನೋಡ್ತಾ ಇದ್ರಲ್ವಾ, ಈ ದೇವಾಲಯ ಅಶೋಕ ಮಹಾರಾಜರ ಕಾಲದ ದೇವಾಲಯವಿದು. ಆದರೆ ಈ ದೇವಾಲಯಕ್ಕೆ ರಕ್ಷಣೆ ಇಲ್ಲ ಹಾಗೂ ಭದ್ರತೆನೂ ಇಲ್ಲ. ಯಾವ ತರ ಅಂದ್ರೆ ಇಲ್ಲಿ ನಿಧಿಗಳ ಹಾವಳಿ ತುಂಬಾ ಇದೆ.
ಈ ಒಂದು ನಾವಿರುವಂತ ಸ್ಥಳವನ್ನ, ಪ್ರದೇಶವನ್ನ ಅಶೋಕನ ಕಾಲದಲ್ಲಿ ಇಸಿಲಾ ಅಂತೇಳಿ ಕರೀತಾ ಇದ್ರು ಮೂರನೇ ಶತಮಾನದಲ್ಲಿ. ಸೊ ಅದಾದ ನಂತರ ಆ, ಕಳಿಂಗ ಯುದ್ಧ ನಂತರ ಅಶೋಕ ತನ್ನ ಮನಸ್ಪರಿವರ್ತನೆ ಆಗಿ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿ ಅನ- ಅಶೇ ಆ, ಅನೇಕ ಶಿಲಾಶಾಸನಗಳನ್ನ ಈ ಒಂದು ಪ್ರದೇಶದಲ್ಲಿ ಕೆತ್ತಿಸ್ತಾರೆ. ಸೊ ಅದಾದ ನಂತರ ಬೌದ್ಧ ಧರ್ಮದ ಅವನತಿ ನಂತರ ಅವರು ಜೈನ ಧರ್ಮವನ್ನ ಸ್ವೀಕಾರ ಮಾಡ್ತಾರೆ. ಆ ಜೈನ ಧರ್ಮ ಸ್ವೀಕಾರ ಮಾಡಿದ ನಂತರ ಇಲ್ಲಿ ಈ ಒಂದು ಅಶೋಕ ಸಿದ್ದಾಪುರ ಅಂದ್ರೆ ಮೊಳಕಾಲ್ಮೂರು ತಾಲೂಕು ಚಿತ್ರದುರ್ಗ ಜಿಲ್ಲೆಯಲ್ಲಿ ಬರುವಂತಹ ಅಶೋಕ ಸಿದ್ದಾಪುರದಲ್ಲಿ ಆ ಜೈನ ಬಸದಿಗಳನ್ನ ಅವರು ಅಶೋಕ ಸ್ಥಾಪನೆ ಮಾಡ್ತಾರೆ. ಸೊ ಇಲ್ಲಿ ನಮ್ಮ ಬ್ಯಾಕ್ ಸೈಡ್ ನೀವು ಕಾಣಿಸ್ತಾ ಇರ್ಬೋದು, ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಆ ಒಂದು ಆ, ಪ್ರಾಚೀನ ಕಾಲದ ಜೈನ ಬಸದಿಗಳಿದೆ ಅಂತ ಹೇಳಿ. ಸೊ ಇದರ ಪ್ರತೀತಿ ಏನಪ್ಪಾ ಅಂತಂದ್ರೆ ಇಲ್ಲಿ ಅಕ್ಕ ತಂಗಿ ಇಬ್ರು ಇದ್ರು. ಸೊ ಇಬ್ಬರ ದೇವಸ್ಥಾನಗಳನ್ನು ಈ ಒಂದು ಪ್ರದೇಶದಲ್ಲಿ ಜ- ಜೈನ ಧರ್ಮಕ್ಕೆ ಸೇರಿದವರಾದಂತ ಅಕ್ಕ ತಂಗಿಯರು ಈ ದೇವಸ್ಥಾನಗಳನ್ನ ನಿರ್ಮಾಣ ಮಾಡ್ತಾರೆ. ಆ ತದನಂತರ ಅವರಿಗೆ ಸಣ್ಣ ಪುಟ್ಟ ವೈಮನಸ್ಸುಗಳು ಉಂಟಾಗಿ ಆ, ಈ ಒಂದು ದೇವಸ್ಥಾನ ಬಿದ್ದೋಗುತ್ತೆ. ಹಾಗೆ ಇನ್ನೊಂದು ದೇವಸ್ಥಾನ ಇದು ಇಲ್ಲಿಂದ ಸುಮಾರು ಒಂದು ಪಾಯಿಂಟ್ ಐದು ಕಿಲೋಮೀಟರ್ ಅಂದ್ರೆ ಒಂದೂವರೆ ಕಿಲೋಮೀಟರ್ ದೂರದಲ್ಲಿರುವಂತಹ ಆ ಒಂದು ಪ್ರದೇಶದಲ್ಲಿ ಇನ್ನೊಂದು ದೇವಸ್ಥಾನವನ್ನ ಕಟ್ಟಿರ್ತಾರೆ ಅಂತೇಳಿ ಆ, ಈ ಒಂದು ಪ್ರತೀತಿ ಇದೆ ಈ ಒಂದು ಸ್ಥಳದಲ್ಲಿ. ಬನ್ನಿ, ಆ ಒಂದು ಈ ಒಂದು ದೇವಸ್ಥಾನದ ಬಗ್ಗೆ ನಿಮ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ.